ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ, ನಮ್ಮ guru Raghavendra ಟಿವಿಯಲ್ಲಿ ರಾಯರಿಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳನ್ನು ನಾವಿಲ್ಲಿ ಕೊಡ್ತಾ ಇರ್ತೇವೆ. ಇತ್ತೀಚೆಗೆ ಸಾಕಷ್ಟು ಜನ ಮೆಸೇಜ್ ಮಾಡ್ತಾ ಇದ್ರು, ಏನಪ್ಪಾ ಅಂತಂದ್ರೆ ರಾಯರ ಒಂದು ಅನುಗ್ರಹವನ್ನು ಪಡಿಲಿಕ್ಕೆ ಗುರುವಾರದ ಒಂದು ಉಪವಾಸದ ಕ್ರಮ ಹೇಗಿರಬೇಕು, ಗುರುವಾರ ನಾವು ಉಪವಾಸ ಮಾಡಬೇಕಾ ಬೇಡವಾ, ಮತ್ತೆ ಏಕಾದಶಿ ದಿನನೂ ಮಾಡಬೇಕಾ, ಹಾಗೆ ಸಾಕಷ್ಟು ಪ್ರಶ್ನೆಗಳಿಗೆ ನಿಮ್ಮ ಎಲ್ಲ ಒಂದು ಗೊಂದಲಗಳಿಗೆ ನಾನಿವತ್ತು ಈ ವಿಡಿಯೋ ಮುಖಾಂತರ ಒಂದು ಉತ್ತರವನ್ನು ಕೊಡ್ತಾ ಇದ್ದೀನಿ. ಹಾಗೆ ಸಾಕಷ್ಟು ಚಾನೆಲ್ಗಳಲ್ಲಿ ಸಾಕಷ್ಟು ಹೇಳಿರ್ಬೋದು, ಆದರೆ ನಮ್ಮ guru Raghavendra ಟಿವಿಯಲ್ಲಿ ನಾವೇನು ಮಾಹಿತಿಗಳನ್ನು ಕೊಡ್ತೇವಲ್ಲ ಅದೆಲ್ಲವೂ ಕೂಡ ಒಂದು ಆಧಾರ ಅನ್ನೋದು ಇರುತ್ತೆ. ಮತ್ತೆ ಹಾಗೆ ನಾನು ಹೇಳುವ ಮಾತಿನಲ್ಲಿ ಕೂಡ ಒಂದು ಸ್ಪಷ್ಟತೆ ಅನ್ನೋದು ನಿಮ್ಗಿರುತ್ತೆ ಅಂತ ಚೆನ್ನಾಗಿ ಗೊತ್ತು. ಇದನ್ನ ತೆಗೆದುಕೊಳ್ಳುವುದು ಬಿಡುವುದು ನಿಮ್ಮ ನಿಮ್ಮ ಇಚ್ಛೆ. ಯಾರಿಗೂ ನಾವಿಲ್ಲಿ ಫೋರ್ಸಬಲಿ ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳೋದಿಲ್ಲ. ಏಕೆಂತಂದ್ರೆ ನಮಗೆ ಗೊತ್ತಿರುವ ನಿಖರವಾದ ಮಾಹಿತಿಗಳನ್ನ, ಸ್ಪಷ್ಟತೆ ಇರುವ ಮಾತನ್ನ ಮಾತ್ರ ನಾವಿಲ್ಲಿ ಹೇಳ್ತೇವೆ. ಆ ಕಾರಣದಿಂದ ಏನಿದೆ, ನೀವು ಇದನ್ನ ಪಾಲಿಸುವುದು ಬಿಡಿಸುವುದು ಮುಂದಿನ ಕ್ರಮ, ಆದ್ರೆ ಇದನ್ನ ತಿಳಿದುಕೊಳ್ಳುವುದು ನಿಮ್ಮ ಜವಾಬ್ದಾರಿ ಅಂತ ಹೇಳ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಗುರುವಾರ ಉಪವಾಸ ಮಾಡಬೇಕಾ ಬೇಡವಾ, ಇದನ್ನ ಆಚರಣೆ ಮಾಡೋದು ಹೇಗೆ? ಈಗಾಗಲೇ ಗೊತ್ತಿರಬಹುದು, ಸಾಕಷ್ಟು ಜನ ಗುರುವಾರ ಉಪವಾಸ ಮಾಡ್ತಾ ಇದ್ದಾರೆ. ಒಬ್ರಿಬ್ರಲ್ಲ, ಕೋಟ್ಯಾಂತರ ಜನ ಮಾಡ್ತಾರೆ. ಯಾಕಂದ್ರೆ ರಾಯರಿಗೆ ಕೋಟ್ಯಾಂತರ ಭಕ್ತರು, ಕೋಟ್ಯಾಂತರ ರಾಯರ ಭಕ್ತರು ವರ್ಲ್ಡ್ ವೈಡ್ ಎಲ್ಲ ಇಡೀ ಪ್ರಪಂಚದಲ್ಲಿ ಇದ್ದಾರೆ. ಸೊ ಅವರೆಲ್ಲ ಕೂಡ ಅದರಲ್ಲಿ ಸಾಕಷ್ಟು ಜನ ಉಪವಾಸವನ್ನ ಮಾಡ್ತಾರೆ. ಆದ್ರೆ ನಿಜ ಹೇಳಬೇಕಪ್ಪ ಅಂತಂದ್ರೆ ಇಲ್ಲಿ rayaru ಎಲ್ಲೂ ಕೂಡ ಗುರುವಾರ ಉಪವಾಸ ಮಾಡಿ ಅಂತ ಹೇಳ್ಬಿಟ್ಟು ಹೇಳೋ ಅಂಥದ್ದಿಲ್ಲ, ಪದ್ಧತಿಯೇ ಇಲ್ಲ ಇದು ಆ್ಯಕ್ಚುಲಿ. ಇದು ಇತ್ತೀಚೆಗೆ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬ್ಗಳನ್ನು ಕೆಲವೊಂದು ಚಾನಲ್ಗಳನ್ನು ನೋಡಿಕೊಂಡು ಕೆಲವರು ಅನುಸರಿಸಿ ಮಾಡಿಕೊಂಡು ನಂತರ ಅದು ಒಬ್ಬರಿಂದ ಒಬ್ಬರಿಗೆ ತಿಳಿಸಿ ಇದು ವೈರಲ್ ಆಗಿ ನಂತರ ಗುರುವಾರನೂ ಉಪವಾಸ ಮಾಡಬೇಕು ಅಂತ ಬಂದಿರುವಂತಹದ್ದು. ಹೀಗೆ ಸಾಕಷ್ಟು ಜನ ತಪ್ಪು ಮಾಡ್ತಾರೆ. ಗುರುವಾರ ಉಪವಾಸ ಮಾಡಬೇಕು ಅನ್ನೋದು ಯಾವುದೇ ರೀತಿಯಾದಂತಹ ಒಂದು ರೂಲ್ಸ್ ಇಲ್ಲ. ಆದರೆ ಗುರುವಾರ ನೀವು ಪಾಲಿಸುವಂತಹ ಒಂದಷ್ಟು ಕಟ್ಟುಪಾಡುಗಳಿದೆ. ಅಂದರೆ ನೀವು ರಾಯರ ಪೂಜೆ ಮಾಡ್ತೀರಾ ಅಲ್ವಾ, ಸೊ ಆ ಟೈಮ್ನಲ್ಲಿ ನೀವೇನಿದೆ ಒಂದು ಪೂಜಾ ಕೈಂಕರ್ಯಗಳನ್ನು ಮಾಡುವಾಗ ಒಂದು ಕಟ್ಟುಪಾಡುಗಳಿದೆ, ಅದನ್ನು ಮಾಡುವುದು. ಹಾಗೆ ಗುರುವಾರ ನಿಮ್ಮ ಊಟ ಉಪಚಾರದಲ್ಲಿ ಕೂಡ ಒಂದಷ್ಟು ಮಾರ್ಪಾಡುಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ಊಟ ಒಂದು ಉಪಚಾರದಲ್ಲಿ ನಮ್ಮ ಮಾರ್ಪಾಡುಗಳೇನಪ್ಪ ಅಂತಂದ್ರೆ, ಆವತ್ತಿನ ದಿವಸ ಏನಿದೆ ಒಂದು ಭೂಮಿ ಒಳಗೆ ಬೆಳೆದಿರುವಂತಹ ಒಂದು ಕ್ಯಾರೆಟ್ ಆಗಿರಬಹುದು, ಹಾಗೆ ಬೀಟ್ರೂಟ್ ಆಗಿರ್ಬೋದು, ಆಲೂಗಡ್ಡೆ ಆಗಿರ್ಬೋದು, ಈ ರೀತಿಯ ಒಂದು ಏನಿದೆ ಆಹಾರಗಳನ್ನ ಅಂದ್ರೆ ತರಕಾರಿಗಳನ್ನ ಬಿಡುವಂಥದ್ದು ಒಂದು. ನಂತರ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿಯನ್ನ ಗುರುವಾರ ಬಿಡುವಂತಹದ್ದು, ಸರಿನಾ? ಈ ರೀತಿ ಇದನ್ನ ಏನಿದೆ ಬಿಟ್ಟು ಉಳಿದ ಆಹಾರ ಏನಿದೆ ಒಂದು ಹಂಗಂತ ಹೋಗಿ ಹೋಟ್ಲಲ್ಲಿ ತಿನ್ನೋದು ಅದಂತಲ್ಲ, ನಾರ್ಮಲ್ ಆಗಿ ನೀವೇನಿದೆ ಮನೇಲಿ ಯಾವತ್ತಿನ ದಿವಸ ನೀವು ಪೂಜೆ ಮಾಡಿರ್ತೀರ ಅಲ್ವಾ, ಸೊ ಅದರಿಂದ ಒಂದು ದೇಹ ಒಂದು ಸ್ಪಷ್ಟತೆ ಇರಲಿ, ಪಕ್ವವಾಗಿರಲಿ ಅಂತ ಒಂದು ಕಾರಣದಿಂದ ಏನಿದೆ ಮನೆಯಲ್ಲಿ ಆಹಾರವನ್ನು ಸೇವಿಸುವಂತಹ ಒಂದು ಕ್ರಮನ ಇಟ್ಕೊಳ್ಬೇಕಾಗುತ್ತೆ. ಇನ್ನು ಸಾಕಷ್ಟು ಜನ ಗುರುವಾರ ಉಪವಾಸ ಮಾಡ್ತಾರೆ, ಅದು ನಿಮ್ಮ ಇಚ್ಛೆ. ಆದರೆ ಗುರುವಾರ ಉಪವಾಸ ಮಾಡಿದ್ರೆ ರಾಯರ ಅನುಗ್ರಹ ಸಿಗುತ್ತೆ ಅನ್ನೋದು ಶುದ್ಧ ಸುಳ್ಳು. ಇದು ಎಲ್ಲೂ ಕೂಡ ಒಂದು ದಾಖಲೆಯಲ್ಲೂ ಇಲ್ಲ, ಎಲ್ಲೂ ಕೂಡ ಯಾರು ಇದನ್ನ ಯಾವ ಗುರುಗಳು ಕೂಡ ಇದನ್ನ ಹೇಳಿರುವಂಥದ್ದು ನಾನು ನೋಡಿಲ್ಲ. ಅದು ನಿಮ್ಮ ಇಚ್ಛೆ ಅನುಸಾರ ಮಾಡ್ಕೊಂಡು ಹೋಗ್ತಿದ್ದೀರಾ ಅಷ್ಟೇ. ಕೆಲವರು ಬೇಕಂತಂದ್ರೆ ಹೇಳ್ಬೋದು, ಮುಂದಿನ ದಿನಗಳಲ್ಲಿ ಕಂಟಿನ್ಯೂಸ್ ಆಗಿ 7 ದಿನ ಉಪವಾಸ ಮಾಡಿದ್ರೆ ಗುರು ರಾಯರ ಅನುಗ್ರಹ ಸಿಗುತ್ತೆ ಅಂತ. ಅದನ್ನ ಇಟ್ಕೊಂಡು ಯಾರು ಆ ರೀತಿ ಮಾಡಕ್ ಹೋಗ್ಬೇಡಿ. ಆದ್ರೆ ಏನಪ್ಪಾ ಅಂದ್ರೆ ಸ್ಪಷ್ಟವಾದ ಮಾಹಿತಿ, ನಿಜವಾದ ಮಾಹಿತಿ ಏನಪ್ಪಾ ಅಂತಂದ್ರೆ ಏಕಾದಶಿ ದಿನ ಏನು ಬರುತ್ತೆ, ತಿಂಗಳಿಗೆ 2 ಏಕಾದಶಿ ಬರುತ್ತಲ್ಲ, ಸೊ ಏಕಾದಶಿಗಳಲ್ಲಿ ಉಪವಾಸ ಮಾಡುವಂಥದ್ದು ಸರಿಯಾದ ಕ್ರಮ. ಹೌದು ಸ್ನೇಹಿತರೆ, ಏಕಾದಶಿ ದಿನಗಳಲ್ಲಿ ಉಪವಾಸ ಮಾಡುವುದು ಸರಿಯಾದ ಕ್ರಮ. ಅವತ್ತು ಗುರುರಾಯರು ಕೂಡ ಉಪವಾಸದಲ್ಲಿರ್ತಾರೆ, ಬೃಂದಾವನದಲ್ಲಿ ಧ್ಯಾನಸ್ಥರಾಗಿರ್ತಾರೆ. ಅವ್ರು ಅವತ್ತು ಉಪವಾಸ, ರಾಯರಿಗೆ ಅವತ್ತು ನಿಮಗೆ ಚೆನ್ನಾಗಿ ಗೊತ್ತು, ಯಾವುದೇ ರೀತಿಯಾದಂತಹ ನೈವೇದ್ಯ ಅವತ್ತಿನ ದಿವಸ ಮಠದಲ್ಲಿ ಇರೋದಿಲ್ಲ. ನಮ್ಮ ಮನೆಗಳಲ್ಲೂ ಕೂಡ ಅಷ್ಟೇ, ರಾಯರಿಗೆ ಹೂವಿನ ಅಲಂಕಾರ ಇರೋದಿಲ್ಲ, ರಾಯರಿಗೆ ಅವತ್ತಿನ ದಿನ ನಾವು ನೈವೇದ್ಯ ಇಡೋದಿಲ್ಲ. ಈ ರೀತಿ rayaru ಉಪವಾಸದ ಒಂದು ಕ್ರಮದಲ್ಲಿ ಅವತ್ತು ಇರ್ತಾರೆ. ಹಾಗೆ rayaru ಏನೋ ಒಂದು ಸಿದ್ಧಾಂತವನ್ನು ನಮಗೆ ಹಾಕೊಟ್ಟಿದ್ದಾರಲ್ಲ, ಅದೇ ರೀತಿಯಲ್ಲಿ ನಾವು ಕೂಡ ಅದನ್ನು ಪಾಲಿಸ್ಕೊಂಡು ಬರ್ತಾ ಇದ್ವಿ. ಹಾಗಂತ ಪ್ರತಿ ಗುರುವಾರ rayaru ಉಪವಾಸದಲ್ಲಿ ಇರ್ತಾರಾ? ಇಲ್ಲ. ರಾಯರನ್ನ ಮೆಚ್ಚಿಸ್ಬೇಕಂತಂದ್ರೆ ಪೂಜೆಗಳ ಮಾಡಿ, ಗುರುವಾರ ಮಂತ್ರಗಳನ್ನ ಹೇಳಿ, ರಾಯರ ಭಜನೆಗಳನ್ನ ಮಾಡಿ, ರಾಯರ ನಾಮಲೇಖನವನ್ನ ಬರೀರಿ. ಅದು ಬಿಟ್ಟು ಉಪವಾಸ ಮಾಡಿಯೇ ನೀವು ರಾಯರನ್ನ ಮೆಚ್ಚಿಸ್ತೀನಿ ಅಂತಂದ್ರೆ ಅದು ಶುದ್ಧ ಸುಳ್ಳು. ಉಪವಾಸ ಮಾಡಿ ರಾಯರನ್ನ ಮೆಚ್ಚಿಸ್ಬೋದು ಅನ್ನೋದು ಒಂದಿದಿಲ್ಲ. ಆದ್ರೆ ಏಕಾದಶಿ ದಿನ ಮಾಡಿದ್ರೆ ಖಂಡಿತ ಏನಿದೆ ಒಂದು ಅದರ ಒಂದು ಫಲ ಅನ್ನೋದು ಸಿಗುತ್ತೆ. ಇನ್ನು ಏಕಾದಶಿ ಸಮಯದಲ್ಲೂ ಕೂಡ ಅಷ್ಟೇ, ಬೇಕಾಬಿಟ್ಟಿಯಾಗಿ ಸುಮ್ಮನೆ ಏನೋ ಇದು ಮಾಡೋವಂಥದ್ದಲ್ಲ, ಒಪ್ಪತ್ತು ಮಾಡೋರು ಇರ್ತಾರೆ. ಇನ್ನು ಹಾಗೆ ಏನಿದೆ ನೀರು ಕುಡಿದಂಗೆ ನಿರ್ಜಲ ಏಕಾದಶಿ ಸಮಯದಲ್ಲಿ ಮಾಡ್ತಾರಲ್ಲ ಹಾಗಿರ್ತಾರೆ ಕೆಲವರು. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡುವ ಕ್ರಮವನ್ನ ಆಚರಿಸ್ತಿರ್ತಾರೆ. ಆದರೆ ಅದರ ಜೊತೆಗೆ ಉಪವಾಸದ ಆಚರಣೆಯ ಜೊತೆಗೆ ಏನಿದೆಯಪ್ಪ ಅಂತಂದ್ರೆ ನೀವು ಮಹಾವಿಷ್ಣುವಿನ ಪ್ರಾರ್ಥನೆ ಆಗಿರಬಹುದು, ರಾಯರ ಕೀರ್ತನೆಗಳನ್ನು ಹಾಡುವಂಥದ್ದು, ಹಾಗೆ ರಾಯರ ಒಂದು ಏನಿದೆ ಸ್ಮರಣೆ ಮಾಡುವಂಥದ್ದು, ರಾಘವೇಂದ್ರ ಸ್ವಾಮಿಗಳ ಮೂಲ ಮಂತ್ರವನ್ನು 108 ಬಾರಿ ಹೇಳುವಂಥದ್ದು, ಇದೆಲ್ಲವನ್ನೂ ಮಾಡಬೇಕು. ಉಪವಾಸ ನಾವೇನಕ್ಕೆ ಮಾಡ್ತೀವಿ ಅಂತಂದ್ರೆ ನಮ್ಮ ದೇಹ ಆಕ್ಟಿವ್ ಆಗಿರ್ಲಿ ಅಂತ. ಚೆನ್ನಾಗಿ ತಿನ್ಬಿಟ್ಟು ಮಲ್ಕೊಂಬಿಡೋದು ಅಂತಲ್ಲ. ಈಗ ಚೆನ್ನಾಗಿ ತಿಂದ್ರೆ ಏನಾಗುತ್ತೆ, ನಿದ್ದೆ ಬಂದ್ಬಿಡುತ್ತೆ, ಹೋಗಿ ಮಲ್ಕೊಂಬಿಡ್ತೀವಿ, ಸೋಂಬೇರಿತನ ಬಂದ್ಬಿಡುತ್ತೆ. ಸೊ ಆ ರೀತಿ ಆಗ್ಬಾರ್ದು. ಉಪವಾಸ ಮಾಡುವುದರಿಂದ ನಮ್ಮ ದೇಹ ಏನಿದೆ ಎಚ್ಚರಿಕೆಯಲ್ಲಿರುತ್ತೆ.
ಸೊ ಆ ಹಸಿವು ಆಗ್ತಾ ಇರುತ್ತೆ, ನಮ್ಮ ಮೈಂಡ್ ಏನಿದೆ ಒಂದಕ್ಕಿಂತ ಎರಡು ಪಟ್ಟು ಹೆಚ್ಚು ಜಾಗೃತವಾಗಿರುತ್ತೆ. ಆವಾಗ ನಾವು ದೇವರ ಧ್ಯಾನವನ್ನು ಮಾಡಲಿಕ್ಕಾಗಿರಬಹುದು, ಮತ್ತು ಅವರ ಒಂದು ಮಂತ್ರಗಳನ್ನು ಹೇಳೋದಕ್ಕಾಗಿರಬಹುದು, ಪ್ರತಿಯೊಂದಕ್ಕೂ ಕೂಡ ಏನಿದೆ ಅದು ಸಹಾಯ ಮಾಡುವಂತಹದ್ದು. ಹೀಗೆ ಉಪವಾಸದ ಕ್ರಮ ಬರುತ್ತೆ. ಮತ್ತು ಏಕಾದಶಿ ದಿನ ಉಪವಾಸ ಮಾಡುವವರು ಏನಿದೆ ಈ ಎಲ್ಲವನ್ನು ಕೂಡ ಪಾಲಿಸಿದ ಜೊತೆಗೆ ಗುರುವಾರನೂ ಮಾಡಿ ಏಕಾದಶಿನೂ ಮಾಡಿ, ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಗುರುವಾರ ಅನ್ನೋದು ನಾನು ಏನು ಹೇಳ್ತೇನೆ ಅಂದರೆ, ಗುರುವಾರ ಅನ್ನೋ ಉಪವಾಸ ಬೇಡವೇ ಬೇಡ. ಏಕಾದಶಿ ದಿನ ಮಾಡಿ, ಖಂಡಿತ ಏನಿದೆ ಗುರುರಾಯರ ಅನುಗ್ರಹ ಕೂಡ ಸಿಗುತ್ತೆ. ಜೊತೆಗೆ ಅವತ್ತಿನ ದಿವಸ ಸಾಕಷ್ಟು ಜನ ಉಪವಾಸ ಮಾಡಿ ಏನಿದೆ ಹಾಸಿಗೆ ಮೇಲೆ ಹೋಗಿ ಬೆಡ್ ಮೇಲೆ ಹೋಗಿ ಮಲ್ಕೊಂಡ್ಬಿಡ್ತಾರೆ. ಅದು ಶುದ್ಧ ತಪ್ಪು, ಆ ರೀತಿ ಮಾಡಬಾರ್ದು. ಚಾಪೆಯನ್ನು ಹಾಸಿ ನೆಲದ ಮೇಲೆ ಮಲ್ಕೊಳ್ಬೇಕು, ಅದು ತಲೆದಿಂಬು ಇಲ್ಲದ ಹಾಗೆ. ಅದನ್ನೆಲ್ಲವನ್ನು ಕೂಡ ನೀವು ಮಡಿಯಲ್ಲಿ ಇಟ್ಕೊಳ್ಬೇಕು, ಈ ರೀತಿ ಮಾಡಬೇಕು. ಸೊ ನಮಗೆ ಆ ಒಂದು ಉಪವಾಸದ ಕ್ರಮ ಹಾಗೆ ನಮ್ಗೆ ಅದರ ಒಂದು ಲಾಭ ಸಿಗ್ಬೇಕಂತಂದ್ರೆ ನಾವು ಅದಕ್ಕೆ ತಕ್ಕ ಹಾಗೆ ಏನಿದೆ ಪಾಲಿಸ್ಕೊಂಡು ಬರಬೇಕು. ಬೆಳಗ್ಗೆ ಎಲ್ಲ ಉಪವಾಸ ಮಾಡಿ, ರಾತ್ರಿ ಆಯಿತು ಅಂದ್ರೆ ಇನ್ನೇನೋ ಈರುಳ್ಳಿ ತಿಂದೋ ಮೊಟ್ಟೆ ತಿಂದೋ ಏನೋ ಮಾಡಿ, ಈ ರೀತಿ ನಿಮ್ಮ ಉಪವಾಸದ ಒಂದು ಭಂಗವನ್ನು ಮಾಡ್ಕೊಳ್ಬೇಡಿ. ಹೀಗೆ ಸ್ನೇಹಿತರೆ, ಒಂದು ಗುರುವಾರದ ಬಗ್ಗೆ ಏನು ಸಾಕಷ್ಟು ಜನ ನೀವು ಪ್ರಶ್ನೆ ಕೇಳಿದ್ರಲ್ಲ, ಇದೆಯಾ ಗುರುವಾರ ಉಪವಾಸ ಅನ್ನೋದು ಅಂತ ಹೇಳ್ಬಿಟ್ಟು, ಅದು ನಿಜ ಅಲ್ಲ. rayaru ಕೂಡ ಎಲ್ಲೂ ಹೇಳಿರುವಂಥದ್ದು ಇಲ್ಲ. ಯಾವ ಗುರುಗಳು ಕೂಡ ಗುರುವಾರ ಪ್ರತಿ ಗುರುವಾರ ಉಪವಾಸ ಮಾಡಿ ಅಂತ ಹೇಳಿರೋದಕ್ಕೆ ನನಗೆ ಗೊತ್ತಿರೋ ಹಂಗೆ, ನಾನು ಕಂಡಿರೋ ಹಂಗೆ ಎಲ್ಲಿ ಕೂಡ ದಾಖಲೆ ಅನ್ನೋದು ಸಿಕ್ಕಿಲ್ಲ. ಆದ್ದರಿಂದ ಏನಿದೆ, ನೀವು ರಾಯರ ಭಕ್ತರು ಒಂದು ಏಕಾದಶಿಯ ಸಮಯದಲ್ಲಿ ಉಪವಾಸದ ಕ್ರಮವನ್ನು ಏನಿದೆ ಅನುಸರಿಸಿ ಖಂಡಿತ ಗುರು ರಾಯರ ಒಂದು ಅನುಗ್ರಹಕ್ಕೆ ನೀವು ಪಾತ್ರರಾಗ್ಬೋದು. ಸ್ನೇಹಿತರೆ, ಮತ್ತೊಂದು ಮುಖ್ಯ ವಿಚಾರ ಏನಪ್ಪ ಅಂತಂದ್ರೆ, ನಾವೀಗಾಗಲೇ ಸಾಕಷ್ಟು ಬಾರಿ ಹೇಳಿದ್ದೇವೆ, ಸಕಲ ಸಮಸ್ಯೆ ಮತ್ತು ಹಾಗೂ ದಾರಿದ್ರ್ಯ ನಿವಾರಣೆಗಾಗಿ ಶ್ರೀ ರಾಘವೇಂದ್ರ ನಾಮಲೇಖನದ ಮಹಾಯಜ್ಞವನ್ನು ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಇದಕ್ಕೆ ಪುಸ್ತಕವನ್ನು ನಾವೇನಿದೆ ಕೊಡ್ತಾ ಇದ್ದೀವಿ. 2 ಪುಸ್ತಕ, 10,000 ನಾಮಲೇಖನ ಬರೆಯುವಂಥ ಪುಸ್ತಕ. ನೀವು ಎರಡಕ್ಕಿಂತ ಎಷ್ಟು ಬೇಕು ಅಂದ್ರೆ ತಗೊಬೋದು. ಸೊ ಜಾಸ್ತಿ ತೊಗೊಂಡಷ್ಟು ಕಡಿಮೆ ಇರುತ್ತೆ. ಆದರೆ ಮಿನಿಮಮ್ 2 ಪುಸ್ತಕಕ್ಕೆ 170 ರೂಪಾಯಿ ಆಗುತ್ತೆ. 2 ಪುಸ್ತಕ 170 ರೂಪಾಯಿ. ನೀವು ನಮಗೆ ಫೋನ್ಪೇ ಮಾಡಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ, ಅದೇ ನಂಬರ್ಗೆ ನೀವು ಅಡ್ರೆಸ್ಸು ಮತ್ತು ಸ್ಕ್ರೀನ್ಶಾಟ್ ಕಳಿಸಿದ್ರೆ ವಿತಿನ್ 10 ಡೇಸಲ್ಲಿ ಬುಕ್ಸ್ನ ನಿಮ್ಮ ಮನೆಗೆ ಬರೋ ರೀತಿ ಮಾಡಿಕೊಡ್ತೇವೆ. ಆ ಬುಕ್ಕಲ್ಲಿ ಪ್ರತಿಯೊಂದು ಮಾಹಿತಿ ಕೂಡ ಇದೆ. ಹೇಗೆ ಸಂಕಲ್ಪ ಮಾಡ್ಕೊಳ್ಬೇಕು, ಹೇಗೆ ರಾಯರನ್ನ ಪ್ರಾರ್ಥನೆ ಮಾಡ್ಕೊಳ್ಬೇಕು, ಮತ್ತು ಹೇಗೆ ಅದನ್ನು ಬರಿಬೇಕು, ಯಾವ ದಿನ ಬರಿಬೇಕು, ಯಾವ ಬಣ್ಣದ ಪೆನ್ನಲ್ಲಿ ಬರಿಬೇಕು, ಬರೆದ ನಂತರ ಏನು ಮಾಡಬೇಕು, ಸೊ ಎಷ್ಟು ಬರಿಬೇಕು, ಎಲ್ಲ ಮಾಹಿತಿ ಅದರಲ್ಲಿರುತ್ತೆ. ನಿಮ್ಮ ಸಮಸ್ಯೆಗಳನ್ನ ಬುಕ್ಕಲ್ಲಿ ಹೇಗೆ ಬರೆದು ರಾಯರಿಗೆ ಅದನ್ನು ತಿಳಿಸ್ಬೇಕು ಅನ್ನೋದು ಕೂಡ ಮಾಹಿತಿ ಅನ್ನೋದು ಇರುತ್ತೆ. ಸೊ ಆ ಕಾರಣದಿಂದ ನಾಮಲೇಖನದ ಬುಕ್ಸ್ನ ಪ್ರತಿಯೊಬ್ಬರು ತಗೊಳ್ಳಿ. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬರೀರಿ. ನಿಮ್ಮ ಏನಿದೆ ಕರ್ಮಗಳೆಲ್ಲವೂ ಕೂಡ ಕಳೆದು ಗುರು ರಾಯರ ಒಂದು ಅನುಗ್ರಹ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಇನ್ನು ಕೊನೆಯದಾಗಿ ರಾಯರ ಗ್ರೂಪ್ಗೆ ಸೇರ್ಕೊಳ್ಬೇಕಂತ ಯಾರಿಗೆಲ್ಲ ಆಸೆ ಇದೆ ಅಂದರೆ, ನಾವು ಚಾನಲ್ ಮಾಡಿದ್ದೀವಿ. ಆ ಚಾನಲ್ಗೆ ಈಗ ಆಲ್ರೆಡಿ 16,000 ಜನ ಇದ್ದಾರೆ. ಅದರಲ್ಲಿ ಸೇರ್ಕೊಂಡ್ರೆ ನಿಮ್ಮ ನಂಬರ್ ಇನ್ನೊಬ್ರಿಗೂ ಕೂಡ ಕಾಣಿಸೋದಿಲ್ಲ. ಅಷ್ಟು ಅದೇನಿದೆ ವಾಟ್ಸಪ್ ಚಾನಲ್ ಸೆಕ್ಯೂರ್ ಆಗಿದೆ. ಗ್ರೂಪ್ ಅಂದರೆ ಒಬ್ಬರ ನಂಬರ್ ಇನ್ನೊಬ್ರು ಕಾಣಿಸುತ್ತೆ. ಆದರೆ ವಾಟ್ಸಪ್ ಚಾನಲಲ್ಲಿ ನಿಮ್ಮ ಒಂದು ನಂಬರ್ ಇನ್ನೊಬ್ಬರಿಗೆ ಕಾಣಿಸೋದಿಲ್ಲ, ಆದರೆ ನೀವು ಅದನ್ನು ಫಾಲೋ ಆಗಿರ್ತೀರಿ. ನಾವೇನು ಮಾಹಿತಿ ಕೊಡ್ತೀವಲ್ಲ ಅಷ್ಟು ಮಾತ್ರ ಅಲ್ಲಿ ಬರ್ತಾ ಇರುತ್ತೆ. ಪ್ರತಿದಿನದ mantralaya ದಲ್ಲಿ ಏನು ಒಂದಷ್ಟು ಮಂಗಳಾರತಿ ಆಗಿರ್ಬೋದು, ದರ್ಶನ ಆಗಿರ್ಬೋದು, ಆ ಒಂದು ಮಾಹಿತಿಗಳು, ಪೂಜಾ ಮಾಹಿತಿಗಳು ಪ್ರತಿಯೊಂದು ಕೂಡ ನಾನು ಇಲ್ಲಿ ಕೊಡ್ತಾ ಇರ್ತೀನಿ. ಸೊ ಅದನ್ನ ಏನಿದೆ ನೀವು ಅಲ್ಲಿಂದ ಪಡೆದುಕೊಳ್ಬಹುದು. ಇದು ಯಾವುದೇ ರೀತಿಯ ಅಧಿಕೃತವಾದ mantralaya ದ ನಮ್ಮ ಚಾನಲ್ ಅಲ್ಲ. ನಾವೇನಿದೆ guru Raghavendra TV ಕಡೆಯಿಂದ ಇದನ್ನು ನಡ್ಸ್ಕೊಂಡು ಬರ್ತಾ ಇರುವಂತಹದ್ದು. ಆ ಕಾರಣದಿಂದ ನಮ್ಮ ಚಾನಲ್ಗೆ ಸೇರ್ಕೊಳ್ಬಹುದು. ಸೇರ್ಕೊಳ್ಬೇಕಂತಂದ್ರೆ ನಿಮ್ಮ ಹೆಸರು ಮತ್ತು ಊರಿನ ಹೆಸರನ್ನ ಏನಿದೆ ನೀವು ನಮಗೆ ವಾಟ್ಸಪ್ ಮಾಡಬೇಕು. ಸೊ ವಾಟ್ಸಪ್ ಮಾಡಿದ್ರೆ ಮಾತ್ರ ನಾವೇನಿದೆ ನಿಮಗೆ ಲಿಂಕ್ ಕಳಿಸ್ತೀವಿ, ನೀವು ಸೇರ್ಕೊಳ್ಬಹುದು. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದ.